Video ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಒಂದು ಸಣ್ಣ ಒಂದು ಗೇಮನ್ನು ತಂದಿದ್ದೀನಿ. ವಿಶೇಷವಾಗಿ ಇದರ ಮೂಲಕ ನಾನೇನು ಮಾಡ್ತಿದ್ದೀನಿ ಅಂದರೆ, ಈ ಒಂದು ಬರುವಂತಹ ದೀಪಾವಳಿ ಹಬ್ಬದಲ್ಲಿ ನಿಮಗೆ ಯಾವ ಒಂದು ಸಿಹಿ ಸುದ್ದಿ ಸಿಗುತ್ತೆ ಅಥವಾ ಒಂದು ಗುಡ್ ನ್ಯೂಸ್ ಅನ್ನೋದು ಸಿಗುತ್ತೆ, ಅದ್ರ ಬಗ್ಗೆ ನಾನು ಈ ಒಂದು ವಿಡಿಯೋ ಮುಖಾಂತರ ಅಥವಾ ಈ ಒಂದು ಸಣ್ಣ ಒಂದು ಗೇಮ್ನ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಇಷ್ಟ ದೇವರ ಒಂದು ಯಾವುದಾದ್ರೂ ಒಂದು ಇಷ್ಟವಾದಂಥ ಒಂದು ಮಂತ್ರವನ್ನು ನಮಗೆ ಕಮೆಂಟ್ ಮಾಡಿ ನೀವು ತಿಳಿಸೋದನ್ನು ಮರಿಬೇಡಿ. ಗೆಳೆಯರೆ, ಮೊದಲನೇದಾಗಿ ನಿಮಗೆ ಗೊತ್ತಿರ್ಬೋದು ಯಾವ ರೀತಿ ಇದನ್ನು ಚೂಸ್ ಮಾಡಬೇಕು ಅಂತ. ಕಣ್ಮುಚ್ಕೊಂಡು ನೀವು ನಿಮ್ಮ ಒಂದು ಇಷ್ಟ ದೇವರನ್ನು ನೆನೆಸ್ಕೊಂಡು ನೀವು ಕಣ್ಬಿಟ್ಟಾಗ ನಿಮಗೆ ಯಾವ ಒಂದು ದೀಪ ಇಲ್ಲಿ ಕಾಣ್ತಿದೆಯಲ್ಲ, ಈ ಒಂದು ದೀಪಗಳಲ್ಲಿ ಯಾವ ಒಂದು ದೀಪ ನಿಮಗೆ ತುಂಬ ಆಕರ್ಷಿತವಾಗಿ ಕಾಣುತ್ತೋ ಆ ಒಂದು ದೀಪವನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ನಂಬರನ್ನು ನೀವು ಇಟ್ಕೊಬೇಕಾಗತ್ತೆ. ಅದರ ಪ್ರಕಾರ ನಾನು ನಿಮಗೆ ವಿಷಯಗಳನ್ನ ಹೇಳ್ತೀನಿ. ಅಂದರೆ ನಿಮ್ಗೆ ಏನು ಸಿಹಿ ಸುದ್ದಿ ಸಿಗುತ್ತೆ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಮೊದಲನೇದಾಗಿ ನೀವು ನಂಬರ್ 1ನಲ್ಲಿ ಇರುವಂತಹ ದೀಪವನ್ನು ಆಯ್ಕೆ ಮಾಡಿದರೆ ಗೆಳೆಯರೆ, ನಿಮಗೆ ವಿಶೇಷವಾಗಿ ಮೊದಲನೇದಾಗಿ ಯಾವೊಂದು ಗುಡ್ ನ್ಯೂಸ್ ಇದೆ ಅಂತ ಹೇಳೋದಾದರೆ, ನಿಮಗೆ ಯಾವುದಾದ್ರು ಒಂದು ಕೆಲಸ ನಿಂತು ಹೋದಂಥ ಒಂದು ಕೆಲಸಗಳು ಇದ್ದರೆ ಅಥವಾ ಯಾವುದೋ ಒಂದು ಕಡೆಯಿಂದ ನಿಮಗೆ ಹಣ ಬರಬೇಕು ಅಂತಿದ್ರೆ, ಅಂದರೆ ವಿಶೇಷವಾಗಿ ನೀವು ಯಾರಿಗೋ ಒಂದು ಸಾಲವನ್ನು ಕೊಟ್ಟಿರ್ತೀರ, ಅವರು ನಿಮಗೆ ಆ ಒಂದು ಹಣವನ್ನು ವಾಪಸ್ ಕೊಡೋದಕ್ಕೆ ತುಂಬ ಒಂದು ಆಟ ಆಡಿಸಿರ್ತಾರೆ, ಅಂಥ ಒಂದು ಜಾಗದಿಂದ ನಿಮಗೆ ಹಣ ವಾಪಸ್ ಬರೋದಾಗಲಿ, ಇಂತಹ ಸಾಕಷ್ಟು ವಿಷಯಗಳು. ಅಂದರೆ ನಿಮಗೆ ಯಾವ್ದಾದ್ರು ಒಂದು ಕೆಲಸ ಅಥವಾ ಯಾವ್ದಾದ್ರು ಒಂದು ವಿಷಯ ನಿಮ್ಮ ಜೀವನದಲ್ಲಿ ಸ್ಟಾಪ್ ಆಗಿತ್ತು ಅಥವಾ ಸ್ಟಕ್ ಆಗಿತ್ತು ಅಂದರೆ ಆ ಒಂದು ಕೆಲಸ ನಿಮಗೆ ಈ ಒಂದು ವಾರದಲ್ಲಿ, ಅಂದರೆ ಈ ಒಂದು ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗುತ್ತಲ್ಲ, ಸ್ಟಾರ್ಟಾಗಿ ಎಂಡಾಗಿ ಒಂದು ವಾರದೊಳಗಡೆ, ಆ ಒಂದು ಟೈಮು ಒಂದು ವಾರದೊಳಗಡೆ ನಿಮಗೆ ಇಂತಹ ಎಲ್ಲ ಸಮಸ್ಯೆಗಳು, ನಿಮಗೆ ಏನೇನು ಸ್ಟಕ್ ಆಗಿರುವಂಥ ಒಂದು ಸಮಸ್ಯೆಗಳಿದೆ ನಿಮಗೆ, ಆ ಒಂದು ಸಮಸ್ಯೆಗಳಿಗೆ ಒಂದು ಪರಿಹಾರ ಅನ್ನೋದು ಸಿಗುತ್ತೆ. ಅಂದರೆ ಬಿಸ್ನೆಸ್ ಏನಾದರೂ ಲಾಭ ಅನ್ನೋದು ಕಮ್ಮಿ ಆಗ್ತಿತ್ತು ಅಂದರೆ, ಅಥವಾ ಓದಿನಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೆ, ಅಥವಾ ಯಾವುದಾದ್ರೂ ಒಂದು ವಿಚಾರ ಆಗಲಿ, ನಿಮಗೆ ಯಾವುದಾದ್ರೂ ಒಂದು ಸ್ಟಕ್ ಆಗಿರುವಂಥ ಒಂದು ವಿಷಯಗಳು ನಿಮ್ಮ ಜೀವನದಲ್ಲಿ ಇತ್ತು ಅಂದರೆ, ಆ ಒಂದು ಸ್ಟಕ್ ಆಗಿರುವಂಥ ಒಂದು ಕೆಲಸಕ್ಕೆ ಅಥವಾ ಆ ಒಂದು ವಿಷಯಕ್ಕೆ ನಿಮಗೆ ಒಂದು ಮೂಮೆಂಟ್ ಅನ್ನೋದು ಸಿಗುತ್ತೆ. ಅಂದರೆ ಆ ಒಂದು ಕೆಲಸ ಅನ್ನೋದು ನಿಮಗೆ ಆಗ್ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನೀವು ಈ ಒಂದು ಹಿಂದೆ, ಅಂದರೆ ಈ ಒಂದು ಕೆಲವು ದಿನಗಳಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡಿರ್ತೀರ, ಯಾವುದೋ ಒಂದು ಯಾರಿಗೋ ಒಬ್ರಿಗೆ ಹೆಲ್ಪ್ ಮಾಡಿರ್ತೀರ, ಅಥವಾ ಯಾವುದೋ ಒಂದು ಪ್ರಾಣಿಗಳಿಗೆ ಆಹಾರವನ್ನು ಕೊಟ್ಟಿರ್ತೀರ, ಅಥವಾ ಏನಾದರೂ ಇಂಥ ಚಿಕ್ಕ ಪುಟ್ಟ ಹೆಲ್ಪನ್ನು ಮಾಡಿರ್ತೀರ. ಈ ಒಂದು ಕಾರಣದಿಂದಾಗಿ ನಿಮಗೆ ಇದರ ಒಂದು ಪ್ರತಿಫಲ ಅನ್ನೋದು ನಿಮಗೆ ಈ ರೂಪದಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇದು ತುಂಬಾ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ಒಳ್ಳೆಯ ಒಂದು ಸುದ್ದಿ ಅನ್ನೋದೇ ಇರುತ್ತೆ. ನಿಮಗೆ ತುಂಬ ಒಳ್ಳೆಯ ಒಂದು ಲಾಭ ಅನ್ನೋದು ನಿಮಗೆ ಬರುವಂಥ ದಿನಗಳಲ್ಲಿ ಸಿಗುತ್ತೆ. ಎಲ್ಲ ನಿಂತು ಹೋದಂಥ ಕೆಲಸಗಳಿಗೂ ಕೂಡ ಚಾಲತಿ ಅನ್ನೋದು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ತುಂಬ ಒಂದು ಒಳ್ಳೆಯ ನ್ಯೂಸ್ ಇದೆ ನಿಮಗೆ ಅಂತಲೇ ಹೇಳ್ಬೋದು.
ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮೇಲೆ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೆ ನೀವು ತಿಳಿದುಕೊಳ್ಳಿ.
ಇನ್ನು ಮುಂದಿನದಾಗಿ ನೀವು ಎರಡನೇ ನಂಬರ್ನಲ್ಲಿ ಇರುವಂತಹ ದೀಪವನ್ನು ಆಯ್ಕೆ ಮಾಡಿದರೆ ನಿಮಗೆ ಸಿಗುವಂತಹ ಗುಡ್ ನ್ಯೂಸ್ ಹೇಳೋಕ್ಕಿಂತ ಮುಂಚೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ವಾಟ್ಸಪ್ ಚಾನಲ್ ಲಿಂಕ್ ಸಿಗ್ತಾ ಇದೆ. ನೀವು ಅದರಲ್ಲಿ ಹೋಗಿ ಜಾಯ್ನ್ ಆಗಿ. ಯಾಕೆಂದರೆ ನಮ್ಮ ಚಾನಲಲ್ಲಿ ಬರುವಂತಹ ವೀಡಿಯೋಸ್ಗಳ ಅಪ್ಡೇಟ್ ನಿಮಗೆ ಸಿಗುತ್ತೆ, ಅಥವಾ ಯಾವುದಾದ್ರು ಒಂದು ವಿಚಾರಗಳ ಒಂದು ಅಪ್ಡೇಟನ್ನು ಕೊಡಬೇಕು ಅಂದರೆ ನಾನು ನಿಮಗೆ ಆ ಒಂದು ವಾಟ್ಸಪ್ ಚಾನಲಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಹಾಗಾಗಿ ಆ ಒಂದು ಚಾನಲನ್ನು ನೀವು ಜಾಯ್ನ್ ಆಗಿ, ನಿಮಗೆ ತುಂಬಾ ಒಂದು ಒಳ್ಳೆಯ ಒಂದು ಕಂಟೆಂಟಲ್ಲಿ ಸಿಗುತ್ತೆ. ಇನ್ನು ವೀಡಿಯೋನ ಕಂಟಿನ್ಯೂ ಮಾಡಿದ್ರೆ ನಿಮಗೆ ವಿಶೇಷವಾಗಿ ನಂಬರ್ 2ನಲ್ಲಿ ಇರುವಂಥ ದೀಪವನ್ನು ಆಯ್ಕೆ ಮಾಡಿದವರ ಒಂದು ಸಿಗುವಂತಹ ನಿಮಗೆ ಒಂದು ಸಿಗುವಂತಹ ಒಂದು ಒಳ್ಳೆಯ ವಿಷಯಗಳು ಏನಪ್ಪ ಅಂದರೆ, ವಿಶೇಷವಾಗಿ ನೀವು ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಏನಾರು ಒಂದು ಜಗಳಗಳಾಗಿದ್ದರೆ, ಅಥವಾ ನಿಮ್ಮ ಒಂದು ಫ್ರೆಂಡ್ಶಿಪ್ ಮಧ್ಯೆ ಏನಾದ್ರು ಒಂದು ಫ್ರೆಂಡ್ಸ್ಗಳ ಮಧ್ಯೆ ಒಂದು ಜಗಳಗಳಾಗಿದ್ದರೆ ಅದು, ಅಥವಾ ಕಿರಿಕಿರಿ ಆಗಿದ್ದರೆ, ಅಥವಾ ನಿಮ್ಮ ಮನೆಯ ಸದಸ್ಯರ ನಡುವೆ ಏನಾದರೂ ಒಂದು ಕಿರಿಕಿರಿಗಳಾಗಿತ್ತು, ಜಗಳಗಳಾಗಿತ್ತು, ಮಾತನ್ನ ಕರೆಕ್ಟಾಗಿ ಆಡ್ತಿಲ್ಲ, ಇಂದ ಸಾಕಷ್ಟು ತೊಂದರೆಗಳು ಇದ್ದರೆ ನಿಮ್ಮ ಜೀವನದಲ್ಲಿ, ಅದು ನಿಮಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಅವರೇ ನಿಮ್ಮ ಹತ್ರ ಬಂದು ಮಾತಾಡ್ಸೋಕ್ಕೆ ಟ್ರೈ ಮಾಡ್ತಾರೆ. ಹಾಗೆ ನಿಮ್ಮ ಮಧ್ಯೆ ಸಂಬಂಧಗಳು ಏನು ಕೆಟ್ಟಿರುತ್ತೆ ಅದನ್ನು ಸರಿ ಮಾಡೋಕ್ಕೆ ಅವರೇ ಪ್ರಯತ್ನವನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದು ನಿಮಗೆ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಹಾಗೆ ಯಾಕಂದರೆ ನಿಮಗೆ ನೀವೇ ಹೋಗೋಕ್ಕೆ ನಿಮಗೆ ಇಷ್ಟ ಆಗ್ತಿರೋದಿಲ್ಲ, ಅಂದರೆ ಒಂದು ಈಗೋ ಅಂತ ಆಗಲಿ ಅಥವಾ ಸ್ವಾಭಿಮಾನ ಅಂತಲೇ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ನಾನೇ ಹೋಗಿ ಮಾತಾಡಿಸ್ಬೇಕು ಅಂತ ನಿಮಗೆ ಅನಿಸ್ತಾ ಇರೋದಿಲ್ಲ. ಈ ಒಂದು ಕಾರಣದಿಂದಾಗಿ ಅವ್ರಿಗೆ ಸ್ವಲ್ಪ ಬೇಜಾರಾಗಿ ಅವರೇ ಬಂದು ನಿಮ್ಮ ಹತ್ರ ಬಂದು ಇರುವಂತಹ ಸಂಬಂಧವನ್ನು ಸರಿ ಮಾಡ್ಕೊಳ್ಳೋದಕ್ಕೆ ತುಂಬ ಪ್ರಯತ್ನವನ್ನು ಪಡ್ತಾರೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಇದರ ಜೊತೆಗೆ ಇದು ಒಂದು ಒಳ್ಳೆಯ ವಿಷಯ. ಆದರೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ನಿಮಗೆ ನೀವೇನಾದರೂ ಒಂದು ಮದುವೆ ಆಗಬೇಕು ಅಥವಾ ಮದುವೆಗೆ ಗಂಡು ಹುಡುಕ್ತಿದ್ರೆ ಅಥವಾ ಹೆಣ್ಣು ಹುಡುಕ್ತಾ ಇದ್ದರೆ ನಿಮಗೆ ಈ ಒಂದು ಸಮಯದಲ್ಲಿ ಈ ಒಂದು ವಿಷಯದಲ್ಲಿ ನಿಮಗೆ ಒಳ್ಳೆಯ ಒಂದು ಸುದ್ದಿ ಅನ್ನೋದು ನಿಮಗೆ ಸಿಗಬಹುದು ಅನ್ನೋ ಒಂದು ಸಂಕೇತ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ. ಈ ಒಂದು ಕಾರಣದಿಂದಾಗಿ ಮದುವೆ ಆಗುವವರಿದ್ದರೆ ಅಥವಾ ಮದುವೆಗೆ ಗಂಡು ಹೆಣ್ಣು ಹುಡುಕ್ತಾ ಇದ್ದರೆ ನಿಮಗೂ ಕೂಡ ಒಂದು ಒಳ್ಳೆಯ ಸುದ್ದಿ ಇದೆ. ಅದನ್ನು ನೀವು ಉಪಯೋಗಿಸ್ಕೊಬೇಕಾಗತ್ತೆ. ಯಾಕಂದರೆ ನೀವು ಸ್ವಲ್ಪ ಪ್ರಯತ್ನವನ್ನು ನಿಮ್ಮ ಕಡೆಯಿಂದನೂ ಪಡಬೇಕಾಗತ್ತೆ. ಸ್ವಲ್ಪ ಹುಡುಕ್ತಾ ಇದ್ದರೆ ನಿಮಗೆ ಯಾವುದೋ ಒಂದು ಒಳ್ಳೆಯ ಸಂಬಂಧ ಸೆಟ್ ಆಗುವಂಥದ್ದು ಅಥವಾ ಇಂಥ ಯಾವುದಾದ್ರು ಒಂದು ಒಳ್ಳೆಯ ಒಂದು ಘಟನೆ ಅನ್ನೋದು ನಿಮ್ಮ ಜೀವನದಲ್ಲಿ ಬರುವಂತಹ ದಿನಗಳಲ್ಲಿ, ಅಂದರೆ ಈ ಒಂದು ದೀಪಾವಳಿ ಟೈಮಲ್ಲಿ ಅಥವಾ ದೀಪಾವಳಿ ಮುಗಿದ ನಂತರ ಸ್ವಲ್ಪ ದಿನದಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ನಂಬರ್ 3ನಲ್ಲಿ ಇರುವಂತಹ ದೀಪವನ್ನು ಆಯ್ಕೆ ಮಾಡಿದರೆ ನಿಮ್ಮ ಒಂದು ಜೀವನದಲ್ಲಿ ಬರುವಂತಹ ದಿನಗಳಲ್ಲಿ ಒಳ್ಳೆಯದೇನೋ ಆಗುತ್ತೆ ಅನ್ನೋ ಒಂದು ಸಂಕೇತ ಇದೆ. ಬಟ್ ಆದರೆ ಒಳ್ಳೇದಾಗಬೇಕು ಅಂದರೆ ನಿಮಗೆ ಸಖತ್ತು ಪರಿಶ್ರಮವನ್ನು ಪಡಬೇಕಾಗತ್ತೆ. ಯಾಕೆಂದರೆ ನಿಮಗೆ ಕಾಂಪಿಟೇಷನ್ಗಳು ಜಾಸ್ತಿ ಆಗುತ್ತೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಅಂದರೆ ನಿಮ್ಮ ಒಂದು ಸಹಪಾಠಿಗಳಾಗಿರ್ಬೋದು ಅಥವಾ ಅಂದರೆ ನೀವು ಇದರಲ್ಲಿ ಕೆಲಸದಲ್ಲಿದ್ದರೆ ನಿಮ್ಮ ಒಂದು ಕೊಲೀಗ್ಸ್ ಆಗಿರ್ಬೋದು ಅಥವಾ ನೀವು ಸ್ಟಡೀಸ್ನಲ್ಲಿದ್ದರೆ ನಿಮ್ಮ ಒಂದು ಸಹಪಾಠಿಗಳಾಗಿರ್ಬೋದು, ಅವರಿಂದ ನಿಮಗೆ ಹೆಚ್ಚಾದಂಥ ಒಂದು ಕಾಂಪಿಟೇಷನ್ ಸಿಗುತ್ತೆ. ನೀವೇ ಅಂದರೆ ನಿಮಗಿಂತ 10ರಷ್ಟು ಜಾಸ್ತಿ ಟ್ಯಾಲೆಂಟೆಡ್ ಇರ್ತಾರೆ. ಈ ಒಂದು ಕಾರಣದಿಂದಾಗಿ ನೀವು ಅವ್ರಿಗಿಂತ 10ರಷ್ಟು ಹೆಚ್ಚು ಎಫರ್ಟ್ ಹಾಕಿ ನೀವು ಓದಬೇಕಾಗತ್ತೆ ಅಥವಾ 10ರಷ್ಟು ಹೆಚ್ಚು ನೀವು ಎಫರ್ಟ್ ಹಾಕಿ ಕೆಲಸವನ್ನು ಮಾಡಬೇಕಾಗತ್ತೆ ನೀವು ಅಲ್ಲಿಂದ ಸಕ್ಸಸ್ಫುಲ್ ಆಗಬೇಕು ಅಂದರೆ ಮಾತ್ರ. ಸೊ ಈ ಒಂದು ಕಾರಣದಿಂದಾಗಿ ನಿಮಗೆ ಕಷ್ಟವಂತ ಅನ್ನೋದನ್ನ ಪಟ್ಟರೆ ಮಾತ್ರ ನಿಮಗೆ ಪ್ರತಿಫಲ ಅನ್ನೋದು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಅದು ಯಾವುದೇ ಒಂದು ಕ್ಷೇತ್ರದಲ್ಲಿ ಆದರೂ ಆಗಲಿ. ಫಾರ್ ಎಕ್ಸಾಂಪಲ್, ನೀವು ಇವಾಗ ಕೆಲಸ ಹುಡುಕ್ತಾ ಇದ್ದೀರಾ ಅಂದರೆ ಅದಕ್ಕೂ ಕೂಡ ತುಂಬ ಕಾಂಪಿಟೇಷನ್ ಇರುತ್ತೆ. ನಿಮ್ಮ ಒಂದು ಫ್ರೆಂಡ್ಸೇ ಇರ್ತಾರೆ, ಅವರಿಂದ ನಿಮಗೆ ನಿಮಗಿಂತ 10ರಷ್ಟು ಒಂದು ಹೆಚ್ಚು ಟ್ಯಾಲೆಂಟೆಡ್ ಆಗಿ ಅಥವಾ ಹೆಚ್ಚು ಒಂದು ಬುದ್ಧಿವಂತಿಕೆಯಿಂದ ಅವರು ನಿಮಗೆ ಕಾಂಪಿಟೇಷನನ್ನು ಕೊಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ಇದ್ರ ಬಗ್ಗೆ ನೀವು ಸ್ವಲ್ಪ ಗಮನವನ್ನು ವಹಿಸಬೇಕಾಗತ್ತೆ. ನೀವು ಹೆಚ್ಚಾಗಿ ಎಫರ್ಟ್ಗಳನ್ನ ಹಾಕಿದ್ರೆ ಮಾತ್ರ ನೀವು ಒಂದು ಸಕ್ಸಸ್ಫುಲ್ ಆಗಿ ಹೋಗ್ತೀರಾ. ಅಂದರೆ ನೀವೇನು ಪಡ್ಕೊಬೇಕು ಅಂತ ಅಂದ್ಕೊಂಡಿರ್ತೀರ ಅದನ್ನು ನೀವು ಪಡ್ಕೊಬೇಕು ಅಂದರೆ ಸ್ವಲ್ಪ ಕಷ್ಟವನ್ನು ಪಡಬೇಕಾಗತ್ತೆ ಬರುವಂಥ ಒಂದು ದಿನಗಳಲ್ಲಿ ಅಂತ ಹೇಳ್ಬೋದು. ಅದು ಬಿಟ್ಟರೆ ನಿಮಗೆ ಪಡ್ಕೊಳ್ಳೋವಂಥ ಎಲ್ಲ ಒಂದು ಏನಂತಾರೆ ಯೋಗ ಅನ್ನೋದಂತೂ ಇದೆ, ಆದರೆ ನೀವು ಅದಕ್ಕೆ ಕಷ್ಟವನ್ನು ಪಡಬೇಕಾಗತ್ತೆ.
ಇನ್ನು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಎಲ್ಲ ಕಂಪ್ಲೀಟಾಗಿ ಮೂರು ಕೂಡ ಹೇಳಿದ್ದೀನಿ ಅಂತ ಅಂದ್ಕೊತೀನಿ. ಸೊ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂಚೆನೇ ಹೇಳಿದಾಗೆ ನಿಮ್ಮ ಒಂದು ಇಷ್ಟ ದೇವರ, ಯಾವುದೇ ಒಂದು ಇಷ್ಟ ದೇವರಿರಲಿ, ಫಾರ್ ಎಕ್ಸಾಂಪಲ್ ನಿಮಗೆ ಶಿವ ಇಷ್ಟ ಅಂದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡ್ಬೋದು, ಅಥವಾ ಗಣೇಶ ಇಷ್ಟ ಅಂದರೆ ಜೈ ಶ್ರೀ ಗಣೇಶ ಅಂತ ನಮಗೆ ಕಮೆಂಟ್ ಮಾಡ್ಬೋದು, ಅಥವಾ ಯಾವುದೇ ಒಂದು ದೇವರು ಇಷ್ಟ ಇದ್ದರೂ ಕೂಡ ನೀವು ಆ ಒಂದು ದೇವರ ಒಂದು ಇಷ್ಟ ದೇವರ ಒಂದು ಯಾವುದಾದ್ರು ಒಂದು ಮಂತ್ರವನ್ನು ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ಇದರ ಜೊತೆಗೆ ನೀವು ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಯವ್ರಿಗೆ ಶೇರ್ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂದರೆ ಈ ಒಂದು ಬರ್ತಿರುವಂತಹ ಒಂದು ದೀಪಾವಳಿ ಹಬ್ಬಕ್ಕೆ ಒಂದು ಒಳ್ಳೆಯ ಒಂದು ಸಿಹಿ ಸುದ್ದಿ ಅನ್ನೋದು ಅವ್ರಿಗೂ ಕೂಡ ಸಿಗಲಿ ಅನ್ನೋದೇ ನಮ್ಮ ಒಂದು ಆಶಯ ಆಗಿರುತ್ತೆ. ಇನ್ನು ಮುಂಚೆನೇ ಹೇಳ್ದಾಗೆ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.